ಸಮಸ್ತ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಈ ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾಡುವ ನಮಸ್ಕಾರಗಳು. ಎಲ್ಲ ವೀಕ್ಷಕರಿಗೆ ನಾವೇನಪ್ಪ ಹೇಳ್ತಾ ಇದ್ದೀವಿ ಇವತ್ತು ಅಂತಂದರೆ, ನಾವು ಹಲವಾರು ವಿಶ್ಲೇಷಣೆಗಳನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಕೆಲವು ಧಾರ್ಮಿಕ ವಿಚಾರವಾಗಿ ನಾವು ವಿಶ್ಲೇಷಣೆಯನ್ನು ಮಾಡ್ತಿದ್ದೋ. ಆದರೆ ಇವತ್ತು ಒಂದು ಮುಖ್ಯವಾದಂಥ ವಿಚಾರ, ಯಾರ ಹಣೆ ಬರಹದಲ್ಲಿ ಏನು ಬರ್ತಿದೆಯೋ ಅದೇ ಆಗುತ್ತೆ. ಅಂದರೆ ವಿಧಿಯಾಟವನ್ನು ಬಲ್ಲವರು ಯಾರು? ನಾವು ಹೇಳ್ತಾ ಇರ್ತೀವಿ, ಕೆಲವು ಬಾರಿ ಭಾಷಣಗಳನ್ನ ಮಾಡ್ತೀವಿ, ವೀರಾವೇಶದಿಂದ ಭಾಷಣಗಳನ್ನ ಮಾಡ್ತೀವಿ. ಕೆಲವು ನಾವು ಅತಿ ಹೆಚ್ಚು ಜನರನ್ನು ನೋಡಿದ ತಕ್ಷಣ ಏನು ಒಂದು ಮೋಟಿವೇಶನ್ ಸ್ಪೀಚ್ಗಳನ್ನ ಮಾಡ್ತೀವಿ. ನಾವು ಆ ಸಮಯದಲ್ಲಿ ಮಾಡಿರ್ತಕ್ಕಂಥ ಭಾಷಣಗಳು, ಸಿಳ್ಳೆ ಚಪ್ಪಾಳೆಗಳು ಬರ್ತವೆ. ಆದರೆ ಕೆಲವು ಬಾರಿ ನಮ್ಮ ಮೋಟಿವೇಶನ್ ಸ್ಪೀಚನ್ನು ಕೊಟ್ಟವರೇ ಕೊನೆಗೆ ಅವರು ಒಂದು ವೀಕ್ ಮೈಂಡ್, ಅಂದರೆ ಅವ್ರು ಹೇಳಿರ್ತಕ್ಕಂತಹ ಭಾಷಣಕ್ಕೆ ವಿರುದ್ಧವಾಗಿ, ಅವ್ರು ಹೇಳಿರ್ತಕ್ಕಂಥ ಮೋಟಿವೇಶನ್ ಸ್ಪೀಚ್ ವಿರುದ್ಧವಾಗಿ ಆ ವಿಧಿ ಎಂಬ ಎರಡಕ್ಷರದ ನಾಟಕಕಾರನ ಒಂದು ಆಟವನ್ನು ಯಾರೂ ಸಹ ಬಲ್ಲವರಿಲ್ಲ. ನಿಮ್ಗೆ ಗೊತ್ತಾಗ್ತಾ ಇದೆ ಯಾರ ಬಗ್ಗೆ ಇವತ್ತು MB Lokesh ಅವರು ವಿಶ್ಲೇಷಣೆ ಮಾಡಿಕೊಟ್ಟಿದ್ದಾರೆ ಅಂತ. ನಾವು ಹಲವಾರು ಆಕ್ಸಿಡೆಂಟಬಲ್ ಘಟನೆಗಳನ್ನ ನಾವು ನೋಡಿದ್ದೀವಿ, ಆದರೆ ಅದನ್ನು ಯಾರೂ ಸಹ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನಾವು ಬೇರೆಯವ್ರಿಗೆ ಹೋಲಿಕೆ ಮಾಡ್ತೀವಿ ಕೆಲವ್ರನ್ನ, ಯಾರಿಗೆ ಯಾರೂ ಸಹ ಹೋಲಿಕೆ ಮಾಡುವಂಗಿಲ್ಲ ಇವತ್ತಿನ ಜಗತ್ತಿನಲ್ಲಿ. ಆ ಸೃಷ್ಟಿಕರ್ತ ಯಾರ್ಯಾರಿಗೆ ಏನೇನು ಪಾತ್ರ ನಿರ್ವಹಿಸಬೇಕು ಅದನ್ನೇ ಕೊಟ್ಟಿರ್ತಾನೆ, ಇಲ್ಲಿ ಬೇರೆ ಏನೂ ಅಲ್ಲ. ನಾವು ಇವತ್ತು ಹೇಳ್ಕೊಟ್ಟಿರ್ತಕ್ಕಂಥದ್ದು, ಈಗ ಮೊದಲನೇ ಬಾರಿಗೆ ನನಗೆ ಸಿದ್ಧಾರ್ಥವರ ನೆನಪು ಬರ್ತಾ ಇದೆ. ಕಾಫಿ ಡೇ ಅಂದರೆ ಏನು ಅಂತ ಯಾರಿಗೂ ಈ ವಿಶ್ವಕ್ಕೆ ಗೊತ್ತಿರಲಿಲ್ಲ ಬಹುಶಃ. ಆ ಕಾಫಿ ಡೇ, ಕಾಫಿಯನ್ನು ಕುಡಿತಾ ಒಂದು ಏನೆಲ್ಲ ಮಾಡ್ಬೋದು ಅಂತ ಈ ವಿಶ್ವಕ್ಕೆ ಒಂದು ತೋರಿಸ್ಕೊಟ್ಟವರು ನಮ್ಮ ಕರ್ನಾಟಕದ ಸಿದ್ಧಾರ್ಥರವರು. ನಿಜವಾಗ್ಲೂ ಸಿದ್ಧಾರ್ಥರವರ ಸಾಧನೆ ಇವು ಹೇಳೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳ್ಬೋದು, ಒಂದು ವಿಧಿಯಾಟದಲ್ಲಿ ಅವರು ಒಂದು ಅದೃಷ್ಟದ ಒಂದು ರೇಖೆಯಲ್ಲಿ ಬಲಿಯಾಗಿರ್ಬೋದು, ಆದರೆ ಒಬ್ಬ ಕಾಫಿ ಬೆಳೆಗಾರರ, ಒಂದು ರೈತರ ಸಂಕಷ್ಟವನ್ನು ದೂರ ಮಾಡೋದ್ರಲ್ಲಿ ಸಿದ್ಧಾರ್ಥವರ ಪಾತ್ರ ತುಂಬ ಇದೆ. ಅವರು ಮಾತಾಡ್ತಿದ್ದಂಥ ಒಂದು ಸ್ಪೀಚೇ ಆಗ್ಬೋದು, ಏನೇ ಆಗ್ಬೋದು, ಆದರೆ ಕಾಫಿ ಡೇ ಅಂತ ಒಂದು ಕಾಫಿಯನ್ನು ವಿಶ್ವಮಟ್ಟಕ್ಕೆ ಪರಿಚಯಿಸಿದ ಕೀರ್ತಿ ಸಿದ್ಧಾರ್ಥವ್ರು ಸಲ್ಲುತ್ತೆ.
ಇವತ್ತು ಇಬ್ಬರು ಉದ್ಯಮಿಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸಿದ್ಧಾರ್ಥ ಅವರು ಎಂತೆಂಥ ವಿಶ್ಲೇಷಣೆಯಲ್ಲಿ ಎಂತೆಂಥ ಸ್ಪೀಚನ್ನು ಮಾಡಿದ್ದಾರೆ. ಅವರ ಸಾಧನೆ ನಿಜಕ್ಕೂ ಅದ್ಭುತ. ಆದರೆ ವಿಧಿ ಎಂಬ ಎರಡು ಅಕ್ಷರದ ಒಂದು ಮಾಯಾಜಾಲದಲ್ಲಿ ಅವರು ಎಷ್ಟೇ ದೊಡ್ಡ ಉದ್ಯಮಿಯಾದ್ರೂ ಅವರು ನಿಜವಾಗ್ಲೂ ನದಿಗೆ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ ಅಂತಂದರೆ ಯಾರೂ ನಂಬೋಕ್ಕೆ ಸಾಧ್ಯ ಇಲ್ಲ. ಈ ವಿಚಾರ ಹೊರ ಜಗತ್ತಿಗೆ ಗೊತ್ತಾದಾಗ ಅವರು ಸಹ ನಂಬಲಿಲ್ಲ. ನೋಡಿ, ಎಂತಹ ದೊಡ್ಡ ಉದ್ಯಮಿ, ಏನೆಲ್ಲ ಸಾಧನೆ, ಯಾವುದೇ ಒಂದು ಪಾಸಿಟಿವ್ ಇರ್ತೋ ನೆಗೆಟಿವ್ ಇರ್ಬೋದು, ಆದರೆ ಆ ಸಾಧನೆ ಅನ್ನೋದು ಅಷ್ಟು ದೊಡ್ಡದು. ಸಾವಿರಾರು ಜನಕ್ಕೆ ಕೆಲಸವನ್ನು ಕೊಟ್ಟರು. ಈ ಒಂದು ಕನ್ನಡದ ಹೆಮ್ಮೆಯ ಕಾಫಿಯನ್ನು ವಿಶ್ವಮಟ್ಟಕ್ಕೆ ಪರಿಚಯ ಮಾಡಿದ್ರು. ಆದರೆ ದುರಂತ ಅಂದರೆ ನದಿಯ ನೀರಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಇದು ಯುವ ಪೀಳಿಗೆ ಮೇಲೆ ಏನೆಲ್ಲ ಪರಿಣಾಮ ಬೀರ್ತದೆ ಅಲ್ಲ. ನಾನು ಉದ್ಯಮಿದಾರನಾಗಬೇಕು ಅಂತನ್ನೋ ಕನಸೆಲ್ಲ ಕಂಡವರಿಗೆಲ್ಲ ಯಾವ ರೀತಿ ಆಗುತ್ತೆ ಅಲ್ವಾ. ಇಲ್ಲಿ ಯಾರನ್ನು ಯಾರೂ ಹೋಲಿಕೆ ಮಾಡುವಂಗಿಲ್ಲ. ಇಲ್ಲಿ ಕೆಲವ್ರನ್ನ ಹೇಳ್ತಾರೆ, ಅಯ್ಯೋ ಅವ್ನು ಸಕ್ಸಸಬಲ್ ಪರ್ಸನ್ನು, ಇವ್ರು ಏನು ಸಕ್ಸಸ್ ಇಲ್ಲ ಬಿಡ್ರಿ ಅಂತ ಉಡಾಫೆ ಉತ್ತರವನ್ನು ಕೊಡ್ತಾರೆ. ಆದರೆ ಎಲ್ಲರೂ ಸಕ್ಸಸ್ಸನ್ನು ಅಳೆಯೋನು ಅವನು. ಉದಾಹರಣೆಗೆ ಸಿದ್ಧಾರ್ಥ ಅವರ ಆತ್ಮಹತ್ಯೆ ಮಾಸುವ ಮೊದಲೇ ಈಗ ನಿನ್ನೆ ರಾತ್ರಿ ನಡೆದಂತಹ CJ Roy ಅಂತಕ್ಕಂಥ ಒಬ್ಬ ಖ್ಯಾತ ಉದ್ಯಮಿಯ ಒಂದು ಆತ್ಮಹತ್ಯೆ ನಡೆದದ್ದು ನಿಜಕ್ಕೂ ಕರ್ನಾಟಕದ ಜನ ಚಿಂತೆ ಮಾಡ್ತವ್ರೆ. ಏನಪ್ಪ ಇದು ಈ ರೀತಿ ಆಗೋಯ್ತು ಉದ್ಯಮಿಗಳದ್ದು. ದೊಡ್ಡ ದೊಡ್ಡ ಉದ್ಯಮಿಗಳು ಅವರು CJ Roy ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಆ ಉದ್ಯಮದ ಹೆಸರು, ಆ ಕಂಪ್ನಿ ಹೆಸರು ನಿಜವಾಗ್ಲೂ ಕಾನ್ಫಿಡೆಂಟ್. ಕಾನ್ಫಿಡೆಂಟ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಅವ್ರು ಬತ್ತಿ ಎಂಥ ಸ್ಪೀಚ್ ಮಾಡ್ತಿದ್ರು. ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವೀಡಿಯೋಗಳನ್ನ ನೋಡಿ ಎಷ್ಟೋ ಜನ ನಾನು ಸಹ CJ Roy ಅವ್ರ ರೀತಿ ಉದ್ಯಮಿ ಆಗಬೇಕು, ಆ ಮಟ್ಟಕ್ಕಿಲ್ದರೂ ಅಟ್ಲೀಸ್ಟ್ ಉದ್ಯಮನ ಸ್ಥಾಪನೆ ಮಾಡಬೇಕು ಅಂತ ಅವರು ಪ್ರತಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ತಮ್ಮ ಒಳ್ಳೊಳ್ಳೆ ಮಾತುಗಳನ್ನು, ಭಾಷಣಗಳನ್ನು, ಸ್ಪೀಚನ್ನು ಕೊಡ್ತಿದ್ರು. ನೀವು ಯಾವತ್ತೂ ಕಾನ್ಫಿಡೆಂಟ್ ಆಗಿರಿ ಅಂತ ಹೇಳ್ತಿದ್ರು. ಕಾನ್ಫಿಡೆಂಟ್ ಉದ್ಯಮಿಗೆ ಅವರೇ ಕಾನ್ಫಿಡೆಂಟ್ ಕಳ್ಕೊಬಿಟ್ಟು ಆತ್ಮಹತ್ಯೆ ಮಾಡ್ಕೊಬಿಟ್ರು. ನಿಜಕ್ಕೂ ಅಚ್ಚರಿ ಅಲ್ವಾ. CJ Roy ಅವರು ಹಲವಾರು ಒಂದು ರಿಯಾಲಿಟಿ ಶೋಗಳನ್ನ ನಡೆಸ್ತಿರ್ಬೇಕಾದ್ರೆ ಅವರು ಟಿವಿಗಳಲ್ಲಿ ಅವರ ಒಂದು ಸ್ಪೀಚನ್ನು ನಾವು ವೀಕ್ಷಣೆ ಮಾಡಿದಾಗ ಎಂಥ ಪುಣ್ಯಾತ್ಮ, ಸಾವಿರಾರು ಕೋಟಿ ಒಡೆಯ, ಎಷ್ಟು ದಾನ ಧರ್ಮ ಮಾಡ್ತಾರೆ, ಶಿಕ್ಷಣದ ಮಕ್ಕಳುಗಳಿಗೆ, ಬಡವ್ರ ಮಕ್ಕಳಿಗೆ ಎಷ್ಟು ಇದು ಮಾಡ್ತಾರೆ. ಅದೇ ಒಬ್ಬ ಹನುಮಂತು ಅಂತಕ್ಕಂಥ ಒಬ್ಬ ವ್ಯಕ್ತಿ ಗೆದ್ದಾಗ ಬಿಗ್ ಬಾಸ್ನಲ್ಲಿ ಅವ್ರಿಗೆ ಕೊಡ್ತಕ್ಕಂಥ ಉಡುಗೊರೆಯನ್ನು ಕೊಟ್ಟದ್ದು, ಆಮೇಲೆ ಹಲವು ಹಾಡುಗಳನ್ನ ಕೇಳಿ ಅವರೇ ಸಹ ಸ್ವತಃ ಭಾವನಾತ್ಮಕವಾಗಿ ಭಾವುಕರಾಗಿ ಹಲವು ಬಹುಮಾನವನ್ನು ಯುವ ಕಲಾವಿದರಿಗೆ ನಿಜವಾಗ್ಲೂ ಉತ್ತೇಜನ ನೀಡಿದ್ದು ನಿಜಕ್ಕೂ ಅದ್ಭುತ.
ಒಬ್ಬ ಸಾಮಾನ್ಯ ಮಧ್ಯಮ ಕುಟುಂಬದ ಒಬ್ಬ ವ್ಯಕ್ತಿ ಸಾವಿರಾರು ಕೋಟಿ ಒಡೆಯನಾಗಿ ಹಲವು ಸಾಮ್ರಾಜ್ಯವನ್ನು ಕಟ್ತಾರೆ ಅಂದರೆ ಸುಲಭದ ಮಾತಲ್ಲ. ಅದೇ ರೀತಿ ಅಷ್ಟೊಂದು ಮಾತುಗಳು ಏನಪ್ಪ ಅಂದರೆ ಹೃದಯಾಂತರಾಳದಿಂದ ನಾಟಬೇಕು ಅಂತ ಸ್ಪೀಚ್ಗಳು. ನೀವು ಉದ್ಯಮವನ್ನು ಯಾವ ರೀತಿ ನಡೆಸಬೇಕು, ಯುವ ಪೀಳಿಗೆಗೆ ಮೋಟಿವೇಶನ್ ಸ್ಪೀಚ್ ಕೊಡ್ತಿದ್ದದ್ದು, ಕಾನ್ಫಿಡೆಂಟ್ ಇರಬೇಕು ಅಂತ. ಕಾನ್ಫಿಡೆಂಟ್ ಎಂಬ ದೊಡ್ಡ ಉದ್ಯಮವನ್ನೇ ಸ್ಥಾಪನೆ ಮಾಡಿದಂತಹ CJ ರಾಯವರು ಕಾನ್ಫಿಡೆಂಟ್ನ ಕಳ್ಕೊಂಡು ಅವರೇ ಸ್ವತಃ ತಮ್ಮ ಗನ್ನಿಂದ ಶೂಟೌಟ್ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋತಾರೆ ಅಂದರೆ ಅವನ ಆಟವ ಬಲ್ಲವರು ಯಾರು ಅಲ್ವಾ? ನಿಜ. ಇಲ್ಲಿ ಯಾರ ಹಣೆ ಬರವನ್ನು ಯಾರೂ ಸಹ ಬರೀಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಯಾವ ಇವ್ರಿಗೂ ಸಹ ಬೇರೆಯವ್ರನ್ನ ಹೋಲಿಕೆ ಮಾಡಬಾರ್ದು. ಏನೇ ಆಗಲಿ, CJ ರಾಯವರು ಕಾನ್ಫಿಡೆಂಟ್ ಎಂಬ ಒಂದು ದೊಡ್ಡ ಉದ್ಯಮವನ್ನು ಹುಟ್ಟಾಕಿ ಅವರೇ ಕಾನ್ಫಿಡೆಂಟ್ ಕಳ್ಕೊಂಡಿದ್ದು ನಿಜವಾಗ್ಲೂ ಎಷ್ಟೋ ಜನ ಯುವ ಉದ್ಯಮಿಗಳ ಮೇಲೆ ಒಂದು ಮಸುಕಿನ ವಾತಾವರಣ ಬೀರ್ತು ಅಂದರೆ ತಪ್ಪಾಗಲಾರ್ದು. ಇಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ. ಒಬ್ಬರು ದೊಡ್ಡ ಉದ್ಯಮಿ ಆಗಿರ್ಬೋದು, ಸಣ್ಣ ಉದ್ಯಮಿ ಆಗಿರ್ಬೋದು, ಅವರವರ ಇಷ್ಟ, ಅವರವರ ಇದರಲ್ಲಿ ಬಂದಿರತಕ್ಕಂಥ ಇದನ್ನು ಯಾರೂ ಸಹ ಅಳಿಸೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಏನೇನು ದೇವರು ಕೊಟ್ಟಿದ್ದಾನೆ ಅದರಲ್ಲೇ ತೃಪ್ತಿಯಾಗಿರಬೇಕು. ಕಾನ್ಫಿಡೆಂಟ್ ಎಂಬ ಸಾಮ್ರಾಜ್ಯ ಕಟ್ಟಿದವರೇ ಕಾನ್ಫಿಡೆಂಟೇ ಇಲ್ದಂತೆಯೇ ಹೊರಟೋದ್ರು ಅಂದರೆ ನಾವು ಶೋಗಳಲ್ಲಿ ನೋಡಿರ್ತೀವಿ, ಟಿವಿಗಳಲ್ಲಿ ನೋಡಿರ್ತೀವಿ, ಎಲ್ಲ ನೋಡಿರ್ತೀವಿ. ಮುಂದೆ ಅವ್ರ ಸ್ಥಿತಿ ಏನದೆ ಅಂತ ಯಾರಿಗೂ ಗೊತ್ತಿಲ್ಲ. ನಿಜಕ್ಕೂ CJ Roy ಅವರ ಸಾವು ನಿಜವಾಗ್ಲೂ ತುಂಬ ಆಘಾತಕಾರಿ ವಿಚಾರ. ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಸಹಾಯ ಆಯ್ತಿತ್ತು, ಎಷ್ಟು ಜನ ಯುವ ಕಲಾವಿದರುಗಳನ್ನ ಪ್ರೋತ್ಸಾಹ ಮಾಡ್ತಿದ್ರು, ಎಷ್ಟು ಜನ ಸಾಮಾಜಿಕ ತಮ್ಮ ಜಾಲತಾಣದ ಮೂಲಕ ಯುವಕರುಗಳಿಗೆ ಒಳ್ಳೊಳ್ಳೆ ಯುವ ಶಕ್ತಿಗೆ ಸ್ಪೀಚನ್ನು ಕೊಡ್ತಿದ್ರು. CJ Roy sir, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಅದೇ ರೀತಿ ಇವತ್ತು ಈ ಇಬ್ಬರು ಉದ್ಯಮಿಗಳ ಒಂದು ಸಾವುಗಳು ನಾವು ತುಲನೆ ಮಾಡ್ತಾ ಹೋಗ್ತಾ ಇದ್ದರೆ, ಹೋಲಿಕೆ ಮಾಡ್ತಾ ಹೋಗ್ತಾ ಇದ್ದರೆ, ನಿಜವಾಗ್ಲೂ ಒಂದು ಸಾರಿ ನೆನ್ಸ್ಕೊಂಡ್ರೆ ಇಲ್ಲಿ ಯಾರಾಟ ಯಾರ್ದೂ ಇಲ್ಲ, ಎಲ್ಲ ಅವನಾಟ. ಎಲ್ಲ ನಮ್ಮ ಸಮಸ್ತ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರು ಈ ಒಂದು ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಟ್ಟಂಥ ಪ್ರೋತ್ಸಾಹವನ್ನು ನಾವು ಮರೆಯಲ್ಲ. ಅದು ಈಗ ಬೆಳೀತಾ ಇರತಕ್ಕಂತಹ ಒಂದು ನಾವು ಹಲವಾರು ವಿಚಾರಗಳನ್ನ ತಿಳ್ಕೊಳ್ತಾ ಇರೋರು, ನಿಮ್ಮಿಂದ ಏನೇ ಕಾಮೆಂಟ್ಸ್ ಬಂದರೂ ಅದನ್ನು ಸ್ವೀಕರಿಸ್ತೀವಿ, ಮತ್ತು ನಮ್ದು ಏನಾದ್ರು ತಪ್ಪಿದರೂ ಅದನ್ನು ತಿದ್ಕೊಳ್ತೀವಿ ಅಂತ ಹೇಳ್ತಾ ನಮಗೆ ಶಕ್ತಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಬೇಕು. ಇಂತಿ ನಿಮ್ಮ ಪ್ರೀತಿಯ ಟಿ ಮಲಿಗರೆ MB Lokesh. ನಮಸ್ಕಾರಗಳು.